ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು ತುಂಬ ಇಂಪಾರ್ಟೆಂಟ್ ಇರುವಂತಹ ಒಂದು ವಿಡಿಯೋ, second PUC arts and commerce ವಿದ್ಯಾರ್ಥಿಗಳಿಗೆ ಇರುವಂತಹ 6 ಅಂಕದ ಪ್ರಶ್ನೆ, ಅನುಭೋಗಿ ವರ್ತನಾ ಸಿದ್ಧಾಂತ ಎಂಬ ಒಂದು ಪಾಠದಲ್ಲಿ ಇರುವಂತಹ ಒಂದು ಮಾರುಕಟ್ಟೆಯ ಬೇಡಿಕೆಯನ್ನು ರೇಖಾಚಿತ್ರಗಳ ಸಹಾಯದಿಂದ ವಿವರಿಸಿ. ಈ ಒಂದು ಪ್ರಶ್ನೆ ನಿಮ್ಮ ಒಂದು ಬೋರ್ಡ್ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಇದೆ. ಹಾಗಾದರೆ ಇದನ್ನು ಮಾರುಕಟ್ಟೆಯ ಒಂದು ಬೇಡಿಕೆಯನ್ನು ರೇಖಾಚಿತ್ರಗಳ ಸಹಾಯದಿಂದ ಹೇಗೆ ವಿವರಿಸಬೇಕು ಅನ್ನೋದನ್ನು ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಾದರೆ ನೋಡಿ, ಈ ಡಿ ಅನ್ನೋದು ಓ ಎಕ್ಸ್ ರೇಖೆಯನ್ನು ಓ ಎಕ್ಸ್ ಅಕ್ಷದಲ್ಲಿ ಬೇಡಿಕೆಯ ಪ್ರಮಾಣವನ್ನು ಸೂಚಿಸುತ್ತೆ. ಓ ಎಕ್ಸ್ ಅಕ್ಷದ ರೇಖೆ ಬೇಡಿಕೆಯ ಪ್ರಮಾಣವನ್ನು ತಿಳಿಸಿದರೆ, ಹಾಗೆ ಓ ವೈ ಲಂಬಾಕ್ಷದ ಒಂದು ರೇಖೆ ಬೆಲೆಯನ್ನು ಸೂಚಿಸುತ್ತೆ. ಏನನ್ನು ಸೂಚಿಸುತ್ತೆ? ಬೆಲೆಯನ್ನು. ಒಬ್ಬ ಅನುಭೋಗಿಯ ಒಂದು ಸರಕಿನ ಒಂದು ಬೆಲೆಯನ್ನು ಓ ವೈ ಲಂಬಾಕ್ಷದ ರೇಖೆ ಸೂಚಿಸುತ್ತೆ. ಹಾಗೆ ಡಿ ಡಿ ಇದೆ ಅಲ್ವಾ, ಡಿ ಡಿ ಈ ರೇಖೆ ಬೇಡಿಕೆಯ ರೇಖೆಗಳಿದ ಈ ಅನುಭೋಗಿಯ ಒಂದು ಬೇಡಿಕೆಯ ರೇಖೆಗಳಾಗಿ ನಾವು ಕರೆಯುತ್ತೇವೆ. ಇದು ಎ ಅನುಭೋಗಿಯ ಒಂದು ರೇಖಾಚಿತ್ರ ಆದರೆ ಇದು ಬಿ ಅನುಭೋಗಿಯ ರೇಖಾಚಿತ್ರ. ಇದು ಮಾರುಕಟ್ಟೆಯ ಬೇಡಿಕೆ A plus B is equal to M. ಇದು ಒಟ್ಟು ಮಾರುಕಟ್ಟೆಯ ಒಂದು ಬೇಡಿಕೆ ಬರುತ್ತೆ. ಎ ವ್ಯಕ್ತಿ ಮತ್ತು ಬಿ ವ್ಯಕ್ತಿಯನ್ನು ಸೇರಿಸಿದಾಗ ಇಲ್ಲಿ ಮಾರುಕಟ್ಟೆಯ ಬೇಡಿಕೆ ನಮಗೆ ಸಿಗುತ್ತೆ. ಹಾಗಾದರೆ ಇಲ್ಲಿ ನೋಡೋಣ ಬನ್ನಿ, ಎ ವ್ಯಕ್ತಿಯ ಸಂಪೂರ್ಣವಾದಂತಹ ಈ P1 ಇದೆ ಅಲ್ವಾ, P1 ಅಂತ P1 ಅಂತ ಹೇಳ್ಬಾರ್ದು ನಾವು, ಅದಕ್ಕೇನು ಹೇಳಬೇಕು? ಪಿ ಡ್ಯಾಶ್ ರೇಖೆ ಇದೆ ಅಲ್ವಾ, ಪಿ ಡ್ಯಾಶ್ ರೇಖೆ ನೋಡಿ, ಈ ಪಿ ಡ್ಯಾಶ್ ಬೆಲೆಯ ಒಂದು ಪ್ರಮಾಣ ಎಷ್ಟಿದೆ ಅಂದರೆ Q1 dash ಆಗಿದೆ. ಎಷ್ಟಾಗಿದೆ? Q1 dash ರಷ್ಟು ಪ್ರಮಾಣವನ್ನು ಹೊಂದಿದೆ. ಪಿ ಡ್ಯಾಶ್ ಬೆಲೆಯ ಒಂದು ರೇಖೆ Q1 ಡ್ಯಾಶ್ದಷ್ಟು ಬೇಡಿಕೆಯ ಪ್ರಮಾಣವನ್ನು ಹೊಂದಿದೆ. ಸ್ವಲ್ಪ ಬನ್ನಿ ಕೆಳಗಡೆ, ಪಿ ಹ್ಯಾಟ್ ಇಲ್ಲಿ ಬೆಲೆ ಸ್ವಲ್ಪ ಕಡಿಮೆ ಆದಾಗ, ಪಿ ಹ್ಯಾಟ್ದಷ್ಟು ಬೆಲೆ ಕಡಿಮೆ ಆದಾಗ ಆಗ ಬೇಡಿಕೆ ಪ್ರಮಾಣ ಏನಾಗಿ ಬಿಡ್ತದೆ? ಹೆಚ್ಚಾಗಿ ಬಿಡ್ತದೆ. ಎಷ್ಟು ಹೆಚ್ಚಾಗಿದೆ ನೋಡ್ರಿ, ನೋಡಿ, Q1 ಹ್ಯಾಟ್ದಷ್ಟು ಇಲ್ಲಿ ಬೇಡಿಕೆಯ ಪ್ರಮಾಣ ಏನಾಗಿದೆ? ಹೆಚ್ಚಾಗಿಬಿಟ್ಟಿದೆ, ಹೌದಾ? ಬೆಲೆ ಹೆಚ್ಚಾದಾಗ ಬೇಡಿಕೆಯ ಪ್ರಮಾಣ ಕಡಿಮೆ ಇತ್ತು. ಬೆಲೆ ಕಡಿಮೆಯಾದಾಗ ಬೇಡಿಕೆಯ ಪ್ರಮಾಣ ಏನಾಗಿದೆ? ಹೆಚ್ಚಾಗ್ಬಿಟ್ಟಿದೆ. ಇದು ಎ ಅನುಭೋಗಿಯ ವ್ಯಕ್ತಿಯ ಒಂದು ಬೇಡಿಕೆಯ ಪ್ರಮಾಣದ ರೇಖೆ. ನೆಕ್ಸ್ಟ್ ಬಿ ವ್ಯಕ್ತಿಯ ನೋಡೋಣ. ಇಲ್ಲಿ ನೋಡಿ, ಪಿ ಡ್ಯಾಶ್ ದಷ್ಟು ಬೆಲೆ ಇದ್ದಾಗ ಎಷ್ಟು ಬೇಡಿಕೆಯ ಪ್ರಮಾಣ ಇತ್ತು? Q2 ಹ್ಯಾಶ್ದಷ್ಟು, Q2 ಡ್ಯಾಶ್ದಷ್ಟು ಬೇಡಿಕೆಯ ಪ್ರಮಾಣ ಇತ್ತು. ನೆಕ್ಸ್ಟ್ ಸ್ವಲ್ಪ ಬೇಡಿಕೆ ಬೆಲೆ, ಇಲ್ಲಿ ಬೆಲೆ ಕಡಿಮೆ ಆದಾಗ, ಪಿ ಹ್ಯಾಟ್ದಷ್ಟು ಬೆಲೆ ಕಡಿಮೆಯಾದಾಗ ಬೇಡಿಕೆ ಪ್ರಮಾಣ ಏನಾಗುತ್ತೆ? Q2 ಹ್ಯಾಟ್ದಷ್ಟು ಪ್ರಮಾಣ ಹೆಚ್ಚಾಗಿಬಿಟ್ಟಿದೆ, ಹೌದಲ್ವಾ? ಓಕೆ, ನೆಕ್ಸ್ಟ್ ಎ ಮತ್ತು ಬಿ ವ್ಯಕ್ತಿಯ ಬೇಡಿಕೆಗಳನ್ನು ತೆಗೆದುಕೊಂಡಾಗ ಇಲ್ಲಿ ನಮಗೇನು ಸಿಗುತ್ತೆ? ಮಾರುಕಟ್ಟೆಯ ಬೇಡಿಕೆ ನಮಗೆ ಇಲ್ಲಿ ಸಿಗುತ್ತೆ. ಅಂದರೆ ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳನ್ನು ಒಗ್ಗೂಡಿಸುವ ವಿಧಾನಕ್ಕೆ ಸಮಾನಾಂತರ ಅಥವಾ ಅಡ್ಡ ಸಾಲು ಸಂಕಲನ ಎಂದು ಕರೆಯುತ್ತೇವೆ. ಅಂದರೆ ಎರಡು ವ್ಯಕ್ತಿಗಳ ಬೇಡಿಕೆ ರೇಖೆಗಳನ್ನು ನಾವು ಒಗ್ಗೂಡಿಸಿ ಅಲ್ಲಿ ಸಮಾನಾಂತರವಾಗಿ ಅಡ್ಡ ಸಾಲು ಸಂಕಲನ ಎಂದು ನಾವು ಕರಿತೇವೆ. ಓಕೆ, ನೋಡಿ ಇಲ್ಲಿ P1 ಬೆಲೆ ಎಷ್ಟಾಗಿದೆ? ಇವು ಎರಡು ವ್ಯಕ್ತಿಗಳ ಸೇರಿದರೆ Q1 dash plus Q2 ಡ್ಯಾಶ್ದಷ್ಟು ಪ್ರಮಾಣ ಹೆಚ್ಚಾಗಿದೆ ಮಾರುಕಟ್ಟೆಯಲ್ಲಿ. ಅದೇ ಪಿ ಹ್ಯಾಟ್ದಷ್ಟು ಬೆಲೆ ಕಡಿಮೆಯಾದಾಗ ಮಾರುಕಟ್ಟೆಯ ಪ್ರಮಾಣ ಎಷ್ಟಾಗಿದೆ ಅಂದರೆ ಎರಡು ವ್ಯಕ್ತಿಗಳ ಪ್ಲಸ್ ಆಗಿ ತಗೊಂಡಾಗ Q1 hat plus Q2 ಹ್ಯಾಟ್ದಷ್ಟು ಈ ಮಾರುಕಟ್ಟೆಯಲ್ಲಿ ಬೇಡಿಕೆಯ ಪ್ರಮಾಣ ಹೆಚ್ಚಾಗಿದೆ. ಈ ರೀತಿಯಲ್ಲಿ ನಾವು ಮಾರುಕಟ್ಟೆಯಲ್ಲಿ ಬೇಡಿಕೆಯನ್ನು ರೇಖಾಚಿತ್ರಗಳ ಒಂದು ಸಹಾಯದಿಂದ ನಾವು ಈ ರೀತಿಯಲ್ಲಿ ನಾವು ವಿವರಿಸಬಹುದು. ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ ಕೇಳ್ತಾರೆ, ಮಾರುಕಟ್ಟೆಯ ಬೇಡಿಕೆಯನ್ನು ರೇಖಾಚಿತ್ರಗಳ ಸಹಾಯದಿಂದ ವಿವರಿಸಿ ಎಂದಾಗ ಈ ಮೂರು ರೇಖೆಗಳನ್ನು ನೀವು ಗುರುತಿಸಬೇಕಾಗತ್ತೆ. ಜೊತೆಗೆ ಇದನ್ನು ಕೂಡ ಸಂಕಲನ ಅನ್ನೋದು ನೀವು ಬರೆದ್ಬಿಟ್ರೆ ನಿಮಗೆ ಈಸಿಯಾಗಿ 6 ಮಾರ್ಕ್ಸ್ಗಳು ಸಿಗುತ್ತೆ. ಮುಂದಿನ ಒಂದು ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಹಾಗೆ ಇಳಿಜಾರಿನ ತುಷ್ಟಿಗುಣ ಇವೆಲ್ಲವೂ ಕೂಡ ನಿಮಗೆ ಔದಾಸೀನ ರೇಖಾಚಿತ್ರ ಇವೆಲ್ಲವೂ ಕೂಡ ನನ್ನ ಒಂದು ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ಕೊಟ್ಟಿದ್ದೇನೆ. ಸಂಪೂರ್ಣವಾದಂತಹ ಒಂದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ವಿವರಣಾತ್ಮಕ ರೀತಿಯಲ್ಲಿ ನಾನು ಕೊಟ್ಟಿದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ತಾ ಹೇಳ್ತಾ ನನ್ನ ಒಂದು ಚಾನಲನ್ನು.